ವೀರ ಮದಕರಿ ನಾಯಕ ವೃತ್ತ ಅಂತಂದೇಳಿ ನಮ್ಮ ಸ್ಥಳೀಯ ನಗರಸಭಾ ಗೌರವಾನ್ವಿತ ಸದಸ್ಯರಾಗಿರ್ತಕ್ಕಂಥ ಶಶಿಧರ್ ಬಸವನಾಯಕರು ಮತ್ತು ಇನ್ನುಳಿದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಶಾಸಕರು ಸೇರಿ ಇವತ್ತು ಈ ಒಂದು ವೃತ್ತಕ್ಕೆ ವೀರ ಮದಕರಿ ನಾಯಕ ಸರ್ಕಲ್ ಅಂತಂದೇಳಿ ನಾಮಕರಣ ಮಾಡುವ ಮೂಲಕ ಇವತ್ತು ಅವರ ಜನ್ಮದಿನದಂದೇ, ವೀರ ಮದಕರಿ ನಾಯಕರ ಜನ್ಮದಿನದಂದೇ ಈ ವೃತ್ತವನ್ನು ಅನಾವರಣ ಮಾಡಿದ್ದಾರೆ. ಇವತ್ತಿನ ದಿವಸ ವೀರ ಮದಕರಿ ನಾಯಕರ ಚರಿತ್ರೆಯ ಬಗ್ಗೆ ತಾವೆಲ್ಲ ಕೇಳಿರ್ಬೋದು. ಅಂತ ಮಹಾಸೂರ ಧೀರ ಈ ನಾಯಕ ವಂಶದಲ್ಲಿ ಹುಟ್ಟಿರ್ತಕ್ಕಂಥ ಆ ನಾಯಕನ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ನಾವು ನೀವೆಲ್ಲ ಪಾಲ್ಗೊಂಡಿರೋದು ನಿಜವಾಗ್ಲೂ ಬಹಳಷ್ಟು ಹೆಮ್ಮೆಯ ಸಂಗತಿ. ಇವತ್ತು ಎಲ್ಲ ಸಂಘಟನೆಗಳ ಮುಖಂಡರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವುದಕ್ಕೆ ಎಲ್ಲರಿಗೂ ವೈಯಕ್ತಿಕವಾಗಿ, ಸಂಘಟನೆಯ ಪರವಾಗಿ, ಶ್ರೀ ವಾಲ್ಮೀಕಿ ನಾಯಕ ಸಮಾಜದ ಪರವಾಗಿ, ಎಲ್ಲ ವರ್ಗದವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಧ್ಯಸ್ಥಳ ಆದಂಥ ಬಾಪೂಜಿ ವೃತ್ತದಲ್ಲಿ ವೀರ ಮದಕರಿ ನಾಯಕ ವೃತ್ತವನ್ನು ಮಾಡಿರೋದು ಬಹಳ ಸಂತೋಷವಾಗಿದೆ. ಯಾಕಂದರೆ ನಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಈ ನಗರದ ವಾರ್ಡಲ್ಲಿ ನಮ್ಮ ಶಶಿಧರ ಬಸನಾಯಕರ ಸ್ನೇಹಿತರು, ನಮ್ಮ ಸ್ನೇಹಿತರು ಅವರು. ಯಾಕಂದ್ರೆ ಅವ್ರು ಮುಂಚೆ ನನ್ನ ಜೊತೆ ಕ್ಲಾಸ್ಮೇಟು. ಯಾಕಂದ್ರೆ ಇದು ಹೋಟೆಲ್ ಹಿಂಭಾಗದಲ್ಲಿರ್ತಕ್ಕಂಥ ಓಣಿ ನಮ್ಮ ತಳವಾರ ಓಣಿ. ಹಾಗಾಗಿ ಈ ಭಾಗದಲ್ಲಿರ್ತಕ್ಕಂಥ ಹಿಂದುಳಿದ ಜನಾಂಗದವರೇ. ಯಾಕಂದ್ರೆ ತಳವಾರ ಸಮಾಜದವ್ರು ಇರ್ತಕ್ಕಂಥ ಎಲ್ಲ ಇಲ್ಲಿ ಹಿಡಿದು ಬಸ್ ಸ್ಟ್ಯಾಂಡ್ ತನಕ ಅವ್ರದ್ದು ಹೊಲಗಳು, ಅವಾಗ ನಾಯಕರ ಮನೆತನದ ಹೊಲಗಳು. ಹಾಗಾಗಿ ಈ ಕ್ಷೇತ್ರ ತಳವಾರ ಓಣಿನಕ್ಕಿಂತ ಅಮ್ಮ ತಾಯಿ ಚೌಡೇಶ್ವರಿ ದೇವಿಯ ಒಂದು ಇರೋದು ಇಲ್ಲೇ. ಹಾಗಾಗಿ ಈ ವೃತ್ತವನ್ನ ಈ ಹಿಂದೆ ಅನೇಕರು ತಗೋಬೇಕಂತ ಬಹಳ ಪ್ರಯತ್ನ ಪಟ್ರು 35 ವರ್ಷದಿಂದ. ಅದಕ್ಕೆ ನಾವು ಅಡ್ಡ ಆಗಿ ನಿಂತ್ಕೊಂಡಿದ್ದು. ಯಾವುದೇ ರೀತಿಯ ಶಾಲಾ ಸಂಸ್ಥೆಗಳಿಗೆ ಕೊಡಬಾರದು ಮತ್ತು ಬೇರೆಯವ್ರಿಗೆ ಕೊಡಬಾರದು ಅನ್ನೋ ಉದ್ದೇಶ ಇಟ್ಕೊಂಡು ಈ ವೃತ್ತವನ್ನು ಹಾಗೆ ಇಟ್ಟಿದ್ದು. ಇವತ್ತು ನಮಗೊಂದು ಹೆಮ್ಮೆ ಏನಪ್ಪಾ ಅಂದ್ರೆ ದುರ್ಗದ ಆಡಳಿತ ಮಾಡ್ತಕ್ಕಂಥ ವೀರ ಮದಕರಿ ನಾಯಕ ವೃತ್ತ ಮಾಡಿರ್ಬೋದು ನಮಗೆಲ್ಲರಿಗೂ ಸರ್ಕಲ್ ವ್ಯಾಪಾರಸ್ಥರಿಗೆ ಬಹಳ ಹೆಮ್ಮೆ ತರ ವಿಷಯ. ಹಾಗಾಗಿ ಈ ವೃತ್ತವನ್ನ ವೀರ ಮದಕರಿ ನಾಯಕ ಸರ್ಕಲ್ ವೃತ್ತ ಮಾಡೋದಕ್ಕೆ ಎಲ್ಲ ವಾಲ್ಮೀಕಿ ಸಮಾಜರಿರ್ಬೋದು, ನಮ್ಮೆಲ್ಲ ಕನ್ನಡ ಪರ ಹೋರಾಟಗಾರರಿಗೆ ಮತ್ತು ಇಲ್ಲಿ ವ್ಯಾಪಾರಸ್ಥರಿಗೆ ಬಹಳ ಖುಷಿ ತಂದೈತಿ. ಈ ವೃತ್ತದಲ್ಲಿ ಒಂದು ವಾಲ್ಮೀಕಿಯ ಮೂರ್ತಿಯನ್ನು ಮಾಡ್ಬೇಕಂತೇಳಿ ಅವ್ರಿಗೆ ಒತ್ತಾಯ ಮಾಡ್ತೇನೆ. ಯಾಕಂದ್ರೆ ನಗರದಲ್ಲಿ ಯಾವುದೇ ರೀತಿಯಾದಂಥ ಮೂರ್ತಿಗಳಿಲ್ಲ. ಹಾಗಾಗಿ ಇಲ್ಲಿ ವಾಲ್ಮೀಕಿ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ರೆ ಬಹುಶಃ ಕುಮಾರಪಟ್ಟಣದಲ್ಲಿ ಸ್ವಾಗತ, ಉತ್ತರ ಕನ್ನಡ ಹೆಬ್ಬಾಗಿಲು ಆ ಭಾಗದಲ್ಲಿ ಮದಕರಿ ಇಲ್ಲ ಆಗ್ಬೇಕು. ಅಲ್ಲಿ ವಾಲ್ಮೀಕಿದಾಗಿದೆ, ಇಲ್ಲಿ ಮದಕರಿದಾಗಬೇಕು. ಹಾಗಾಗಿ ಇಲ್ಲಿ ಮದಕರಿ ಒಂದು ಮೂರ್ತಿಯನ್ನು ಪ್ರಾರಂಭಿಸ್ಬೇಕಂತೇಳಿ ನಾವೆಲ್ಲ ಸಂಘ ಸಂಸ್ಥೆ ಮತ್ತು ವಾಲ್ಮೀಕಿ ಸಮಾಜ ಮುಖಂಡರಿಗೆ ದಯವಿಟ್ಟು ಕಳಕಳಿ ವಿನಂತಿ ಮಾಡ್ಕೊಂತಾನೆ, ಆದಷ್ಟು ಬೇಗ ಆ ಮೂರ್ತಿಯಲ್ಲಿ ಪ್ರತಿಷ್ಠಾನ ಕೊಳ್ಳಿ ಅಂತೇಳಿ ನಮ್ಮ ಆಶಯ. ನನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿದ ಹೃದಯಪೂರ್ವಕ ತಮಗೆಲ್ಲ ಧನ್ಯವಾದಗಳು.
ನಮಸ್ಕಾರ, ನಮ್ಮ ಬುದ್ಧ.
ಮತ್ತು ಇವತ್ತು ರಾಣೆಬೆನ್ನೂರಿನಲ್ಲಿ ಮೊದಲಿಗೆ ತಮ್ಮೆಲ್ಲರಿಗೂ, ಇಲ್ಲಿ ಸೇರುವಂತ ಎಲ್ಲ ನನ್ನ ಎಲ್ಲರಿಗೂ, ವಿದ್ಯಾರ್ಥಿಗಳಿಗೂ ಮತ್ತು ಹಿರಿಯ ಮುಖಂಡರಿಗೂ, ವೀರ ಮದಕರಿ ನಾಯಕ ಜಯಂತಿಯ ಹಮ್ಮಿಕೊಂಡಂತ ಎಲ್ಲ ಸದಸ್ಯರಿಗೂ ಪ್ರಪ್ರಥಮವಾಗಿ ತಮ್ಮೆಲ್ಲರೂ ಆತ್ಮವಾಗಿ ವೀರ ಮದಕರಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಭಾರತದಲ್ಲಿ ಎಂಥ ಒಂದು ಸ್ಥಿತಿ ಬಂದಂದ್ರೆ, ಬಸವಣ್ಣವರಿಗೆ ಒಂದು ಜಾತಿ, ಕನಕದಾಸರಿಗೆ ಒಂದು ಜಾತಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿ, ಪ್ರತಿಯೊಬ್ಬ ನಾಯಕರನ್ನು ನಾವು ಒಂದೇ ಒಂದೇ ಸೀಮಿತ ಮಾಡಿದೀವಿ. ವೀರ ಮದಕರಿ ನಾಯಕರೊಬ್ಬರು ಭಾರತದ ಸ್ವಾತಂತ್ರ್ಯದಲ್ಲಿ ಹೋರಾಡಿದಂತ ಒಬ್ಬ ಹಲಗಲಿ ಬೇಡರಂತ ಸಮುದಾಯದ ವೀರ ಮುಖಂಡರವರು. ಒಬ್ಬ ವ್ಯಕ್ತಿಯನ್ನ ಕೇವಲ ಒಂದೇ ಸಮುದಾಯಕ್ಕೆ, ಕೇವಲ ಒಂದೇ ಜಾತಿಗೆ ಸೀಮಿತ ಮಾಡುವುದು ತುಂಬಾ ಕಷ್ಟ. ಅವರು ಕೇವಲ ಒಂದೇ ಸಮುದಾಯಕ್ಕೆ ಅವರು ಹೋರಾಟ ಮಾಡಿಲ್ಲ, ತಮ್ಮ ಜೀವನ ತ್ಯಾಗ ಮಾಡಿಲ್ಲ. ಅವರು ಸಂಪೂರ್ಣವಾದ ಭಾರತವನ್ನ ಸಮಾಜ ಕಟ್ಟುವಂತ ಕೆಲಸದಲ್ಲಿ ಅವರು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ರಾಣೆಬೆನ್ನೂರಲ್ಲಿ ಪ್ರತಿಯೊಂದು ವೃತ್ತಗಳಲ್ಲಿ ಅಂಬೇಡ್ಕರ್ ವೃತ್ತ ಆಗಿರ್ಬೋದು, valmiki ವೃತ್ತ ಆಗಿರ್ಬೋದು, ವೀರ ಮದಕರಿ ನಾಯಕ ವೃತ್ತ ಆಗಿರ್ಬೋದು, ಅಣ್ಣ ಬಸವಣ್ಣ ವೃತ್ತ ಆಗಿರ್ಬೋದು, ಎಲ್ಲ ವೃತ್ತಗಳನ್ನು ಮಾಡಿಕೊಂಡು ಕೇವಲ ವೃತ್ತಗಳನ್ನು ಅಷ್ಟೇ ಮಾಡದೆ, ಕೇವಲ ಆಚರಣೆಗಳನ್ನು ಅಷ್ಟೇ ಮಾಡದೆ, ಜಯಂತಿಯನ್ನ ಆಚರಣೆ ಮಾಡದೆ ಆಡಂಬರ ಆಗಬಾರದು. ಅವರ ಆಲೋಚನೆಗಳು, ಅವರ ತತ್ವಗಳು, ಅವರ ವಿಚಾರಗಳು ವಿಶೇಷವಾಗಿ ಸಮಾಜವನ್ನ ಕಟ್ಟಿಕೊಳ್ಳಲು ಎಲ್ಲರೂ ಪ್ರಯತ್ನ ಮಾಡಬೇಕು. ಅದಕ್ಕೂ ಸಂಪೂರ್ಣ ಎಲ್ಲ ಯುವಕರು ಅದಕ್ಕೆ ಸಹಕಾರ ಮಾಡಬೇಕು. ಇಂಥ ಒಂದು ವೇದಿಕೆ ಮೇಲೆ ನನಗೆ ಅವಕಾಶ ತಮ್ಮೆಲ್ಲರೂ ಜೈ ಭೀಮ್.
ಧನ್ಯವಾದಗಳು.
ತಗೊಂಡು ನಾವು ಇಲ್ಲಿ ಏನು ಇರ್ತೈತಿ ಅದನ್ನ ಮುಂಚೂಣಿ ಒಳಗೆ ಅಡಕೆಂದು ಇರ್ತಾ ಇದ್ವಿ. ಯಾಕಂದ್ರೆ ವೀರ ಮದಕರಿ ನಾಯಕರಾಗಿರ್ಬೋದು, ಅಂಬೇಡ್ಕರ್ ಆಗಿರ್ಬೋದು, ಕನಕದಾಸ ಆಗಿರ್ಬೋದು, ವಾಲ್ಮೀಕಿಯರಾಗಿರ್ಬೋದು, ಈ ದೇಶಕ್ಕಾಗಿ ಅನೇಕ ಅವರ ಪ್ರಾಣ, ಅವರ ಜೀವನವನ್ನು ತೆಗೆದು ಈ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅಂಥ ನಾಯಕರನ್ನ ಇಂಥ ವೃತ್ತಗಳಿಗೆ ಅವ್ರ ನಾಮಕರಣ ಮಾಡಿ ಮುಂದಿನ ದಿನಮಾನಗಳಲ್ಲಿ ಎಲ್ಲ ಈಗ ನಮ್ಮ ನಾಯಕರು ಹೇಳ್ದಂಗೆ ಒಂದೇ ಜಾತಿಗೆ ಒಂದೇ ಇದಕ್ಕೆ ಸೀಮಿತಗೊಳಿಸದೆ ಅಂಬೇಡ್ಕರ್ ಆಗಿರ್ಬೋದು, valmiki ಆಗಿರ್ಬೋದು, ಕನಕದಾಸ ಆಗಿರ್ಬೋದು, ವೀರ ಮದಕರಿ ನಾಯಕರಾಗಿರ್ಬೋದು, ಎಲ್ಲ ಸಮಾಜಕ್ಕೂ ಒಳ್ಳೇದು ಮಾಡಿರ್ತಕ್ಕಂಥ ನಾಯಕರವರು ಮುಂದಿನ ದಿನಮಾನಗಳಲ್ಲಿ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಈ ನಾಡಿಗೆ ಒಂದು ಕೀರ್ತಿ ತರಲಿ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ಒಂದು ವಿಷಯ ನಾನು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಕಲ್ಲೇಶಪ್ಪ ಬಂದವರು ಧನ್ಯವಾದಗಳು. ಅದೇ.
ಎತ್ತರದ ಮಾಮರವು ಎತ್ತರದ ಕೋಗಿಲೆ ಎತ್ತಡ ಎತ್ತರದ ಸಂಬಂಧವಯ್ಯ ಎನ್ನುತ್ತಾ ಇವತ್ತಿನ ದಿವಸ ಏನು ವೀರ ಮದಕರಿ ಚಿತ್ರದುರ್ಗ ಕೋಟೆಯನ್ನು ಆಡಳಿತ ಮಾಡಿದಂತ ಒಬ್ಬ ಧೀರ ದಿಷ್ಟ ನಿಷ್ಠುರವಾಗಿ ಹೋರಾಟ ಮಾಡಿ ಇಡೀ ಚಿತ್ರದುರ್ಗ ಕೋಟೆಯನ್ನ ಏನು ಉಳಿಸಿದಂತ ಏಕೈಕ ನಾಯಕ ಅಂದ್ರೆ ಅದು ವೀರ ಮದಕರಿ ನಾಯಕ. ಈ ವೀರ ಮದಕರಿ ನಾಯಕ ಇವತ್ತಿನ ದಿವಸ ಏನು ಉತ್ತರ ಕರ್ನಾಟಕದ ಭಾಗದಲ್ಲಿ ಏನು ವಾಣಿಜ್ಯ ನಗರದಲ್ಲಿ ಇವತ್ತಿನ ದಿವಸ ಜನ್ಮ ದಿನೋತ್ಸವದ ಅಂಗವಾಗಿ ಕಾರ್ಯಕ್ರಮವನ್ನ ಮಾಡಿದಂತ ಎಲ್ಲ ಮುಖಂಡರಿಗೂ ವಂದಿಸಿ, ಏನು ನಡೀತಕ್ಕಂಥ ನಗರಸಭೆಯ 18ನೇ ತಾರೀಕಿನಂದು ಏನು ಸಭೆ ನಡೀತಾ ಇದೆ, ಆ ಸಭೆಯಲ್ಲಿ ತಾವುಗಳು ವೀರ ಮದಕರಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ತಾವುಗಳು ಆದೇಶವನ್ನ ಮಾಡಬೇಕು. ಠರಾವು ಪಾಸ್ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ರಾಣೆಬೆನ್ನೂರು ನಗರದಲ್ಲಿ ಒಂದು ಹಬ್ಬದ ರೀತಿಯಲ್ಲಿ, ವಾತಾವರಣದ ರೀತಿಯಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಮುಖಂಡರಲ್ಲಿ ಕೇಳಿಕೊಳ್ಳುತ್ತಾ, ಮುಖಂಡರು ಈ ದಿವಸ ಸಂತೋಷವಾಗಿ ಎಲ್ಲ ಜಾತ್ಯತೀತವಾಗಿ ಎಲ್ಲರೂ ಕೂಡ ಇವತ್ತಿನ ದಿವಸ ಈ ದಿನಾಚರಣೆಯನ್ನು ಆಚರಣೆ ಮಾಡ್ಕೊತಿದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಪ್ರಮಾಣದಾಗಿ ಆಚರಣೆ ಮಾಡಲಿಕ್ಕೆ ಆ ದೇವರು ವೀರ ಮದಕರಿ ಆಶೀರ್ವಾದವನ್ನ ಮಾಡಲಿ ಅಂತ ಹೇಳಿ ಇವತ್ತೇನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ವೀರ ಮದಕರಿ ನಾಯಕ.
ಉತ್ತರ ಕರ್ನಾಟಕ ಹೆಬ್ಬಾಗಿಲಾಗಿರ್ತಕ್ಕಂಥ ರಾಣೆಬೆನ್ನೂರು ಮಧ್ಯಭಾಗದಲ್ಲಿ ಇವತ್ತು ಐತಿಹಾಸಿಕ ಪುರುಷ, ಇಡೀ ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನ, ಸಂಸ್ಕಾರವನ್ನ, ಹೋರಾಟದ ಕ್ಷಣಗಳನ್ನ, ಅವರ ಹೆಜ್ಜೆ ಗುರುತನ್ನ ನಮ್ಮ ಮನದಲ್ಲಿ ನೆನೆಯುತ್ತಾ ವೀರಮದಕರಿ ನಾಯಕನ ಜಯಂತಿ ಶಾಶ್ವತವಾಗಿ ಅಜರಾಮರವಾಗಿರ್ತಕ್ಕಂತಹ ಅವರ ಚರಿತ್ರೆಯನ್ನ ಅವರ ಒಂದು ಮಾತಿನ ಗತ್ತಿನಲ್ಲಿ ಏನು ಅವತ್ತು ಹೋರಾಟದ ಶಕ್ತಿಯಿಂದ ಇವತ್ತು ಕನ್ನಡ ನಾಡು ನುಡಿಗೆ ಅವರು ಈ ಭೂಮಿಗೆ ಮಾಡಿರ್ತಕ್ಕಂಥ ಋಣಬಾಧೆಗಳನ್ನ ನಾವು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇದು ಮುಂದೊಂದು ದಿನ ಶಕ್ತಿಯಾಗಿ ಬರಬೇಕು. ವೀರ ಮದಕರಿ ನಾಯಕನ ಒಂದು ವಿಶ್ವವಿದ್ಯಾಲಯ ಆಗ್ಬೇಕು. ವೀರ ಮದಕರಿ ನಾಯಕರ ಇತಿಹಾಸ ಪುಟ ಪುಟಗಳಲ್ಲಿ ಕೂಡ ಶಾಲಾ ಮಕ್ಕಳ ಪಠ್ಯ ಪುಸ್ತಕದಲ್ಲಿ ಬರುವಂತಾಗಬೇಕು. ಕೇವಲ ಹೋರಾಟದ ಕ್ಷಣ ಅಷ್ಟೇ ಅಲ್ಲ, ಇಡೀ ಮನುಕುಲದಲ್ಲಿ, ರಾಜ್ಯ, ದೇಶ, ಜಗತ್ತಿನಲ್ಲಿ ಮೂಲೆ ಮೂಲೆಗಳಲ್ಲಿ ರಾಜ ವೀರ ಮದಕರಿ ನಾಯಕನ ಐತಿಹಾಸಿಕ ಪರಂಪರೆ ಶಾಶ್ವತವಾಗಿರ್ಬೇಕು. ಕೇವಲ ವಾಲ್ಮೀಕಿ ನಾಯಕನ ಇತಿಹಾಸ ಅಷ್ಟೇ ಅಲ್ಲ, ಇಡೀ ಎಲ್ಲ ದೇಶದ ಮಹಿಳೆಯರಾಗಲಿ, ವಯೋವೃದ್ಧರಾಗಲಿ, ಯಾರೇ ಕೂಡ ಯಾವುದೇ ಧರ್ಮ ಭೇದ ಭಾವ ಮರೆತು ಕೂಡ ಇವತ್ತು ಈ ನೆಲದಲ್ಲಿ ಮದಕರಿ ನಾಯಕ ಹುಟ್ಟಿದ್ದಲ್ಲ ಅಂತ ಆ ಪುಣ್ಯದ ಫಲವನ್ನು ನಾವೆಲ್ಲ ಅನುಭವಿಸ್ತಾ ಇದ್ದೇವೆ. ಇವತ್ತು ರಾಜಕೀಯವಾಗಿ ಮುಂದೆ ಬಂದಿದ್ದಾರೆ, ಸಾಮಾಜಿಕವಾಗಿ ಮುಂದೆ ಬಂದಿದ್ದಾರೆ, ಶೈಕ್ಷಣಿಕವಾಗಿ ಮುಂದೆ ಬಂದಿದ್ದಾರೆ. ಬರೇ ಮುಂದುವರೋದು ಅಷ್ಟೇ ಅಲ್ಲ, ಶಾಶ್ವತವಾಗಿ ಮುಂದಿನ ದಿನಮಾನಗಳಲ್ಲಿ ಯುವ ಜನಾಂಗಕ್ಕೆ ಮದಕರಿ ನಾಯಕನ ಶಕ್ತಿ ಬರುವಂತಾಗಬೇಕು, ಮದಕರಿ ನಾಯಕನ ಶಕ್ತಿ ಬರುವಂತಾಗಬೇಕು. ಮದಕರಿ ನಾಯಕನ ಶಕ್ತಿ ಪ್ರಜ್ವಲವಾಗಿ ಉಜ್ವಲವಾಗಿ ಈ ದೇಶದ ಹಿರಿಮೆಯನ್ನ ಎತ್ತಿ ಹಿಡಿಯುವಂತಾಗಬೇಕು. ತಾಯಿ ಕನ್ನಡಾಂಬೆಯ ಈ ಭಾವನೆಯನ್ನ ನಾವು ಅರ್ಥೈಸಿಕೊಂಡು ಎಲ್ಲ ಮಕ್ಕಳಿಗೆ ಮದಕರಿ ನಾಯಕನ ಇತಿಹಾಸವನ್ನ ತಿಳಿಸುವಂತಾಗಬೇಕು ಅಂತೇಳಿ ಈ ಜಯಂತಿಯ ಸಂದರ್ಭದಲ್ಲಿ ಏನು ಎಲ್ಲ ಮುಖಂಡರು ಕೂಡ ಭಾಗವಹಿಸಿದ್ದೀರಿ, ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ರಮೇಶ್ ಬಡಕರಿಯಪ್ಪನವರು, ರಾಣೆಬೆನ್ನೂರು.